Hello friends, welcome back to my channel. Friends, ಇವತ್ತು ನಾವು ಕಪ್ ಕೇಕ್ ಮಾಡೋಣ. ಅದು ಜಾಮೂನ್ ಮಿಕ್ಸು ಉಪಯೋಗಿಸಿ. ಇಲ್ಲಿ ನಾನು ಒಂದು ಮೆಜರಿಂಗ್ ಕಪ್ ತೊಗೊಂಡಿದ್ದೀನಿ. ಅರ್ಧ ಕಪ್ಪಿಗಿಂತ ಕಡಿಮೆ ಸನ್ಫ್ಲವರ್ ಆಯಿಲ್ ಹಾಕ್ಕೋತಾ ಇದ್ದೀನಿ. ಇದೇ ಕಪ್ಪಲ್ಲೇ ಎಲ್ಲದನ್ನು ಮೆಜರ್ಮೆಂಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತು ಅದೇ ಕಪ್ಪಲ್ಲಿ ಪೌಡ್ರ್ ಮಾಡಿರೋಂಥ ಸಕ್ಕರೆನ ಪೌಡ್ರ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಏಲಕ್ಕಿ ಏನೂ ಹಾಕಿಲ್ಲ, ಜಸ್ಟ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಎಸ್, ಒಂದು ಕಪ್ಪು ಸಕ್ಕರೆ. ಫ್ರೆಂಡ್ಸ್, ಸಕ್ಕರೆ ಹಾಕ್ಕೊಂಡ ತಕ್ಷಣ ನಾವು ಒಂದು ಕಪ್ಪಷ್ಟು ಹಾಲು ಹಾಕ್ಕೊಳ್ಳೋಣ. ಕಡಿಮೆ ಆದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳೋಣಂತೆ. ಇದಕ್ಕೆ ಒಂದು ಕಪ್ ಹಾಲು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡೋದ್ರಲ್ಲಿ ತಗೊಂಡು ಚೆನ್ನಾಗಿ ಇದನ್ನು ಸಕ್ಕರೆನ ಇರೋ ಪೌಡರಲ್ಲೂ ಒಂದೊಂದು ಸಕ್ಕರೆ ಕಾಳಿದ್ರು ಚೆನ್ನಾಗಿ ಕರಗಿಸ್ಬೇಕು. ಆಯಿಲು ಮತ್ತು ಮಿಲ್ಕು, ಇದು ಸಕ್ಕರೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಈಗ ನಾವು ಇದಕ್ಕೆ ಸ್ವಲ್ಪ ಚಿರೋಟಿ ರವೆ ಹಾಕೋಣ. ಇದಕ್ಕೆ ಫ್ರೆಂಡ್ಸ್ ಚಿರೋಟಿ ರವೆ, ಸಣ್ಣಗಿರೋ ಚಿರೋಟಿ ರವೆ. ನಿಮ್ಮ ಮನೇಲಿ ಇಲ್ಲ ಅಂದರೆ ಬೇರೆ ರವೆನ ಸ್ವಲ್ಪ ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಚಿರೋಟಿ ರವೆ ಸ್ವಲ್ಪ ಹಾಲನ್ನು ಹೀರ್ಕೊಳ್ಳುತ್ತೆ. ನಾವಿದಕ್ಕೆ ಎರಡು ಕಪ್ಪಷ್ಟು ಜಾಮೂನ್ ಮಿಕ್ಸು, ಮಾಮೂಲಿ ಯಾವುದೇ ಒಂದು ಬ್ರ್ಯಾಂಡಿಂದಾದರೂ ಪರವಾಗಿಲ್ಲ ಫ್ರೆಂಡ್ಸ್. ನಾನು ಇನ್ನೊಂದು ಕಪ್ಪನ್ನು ಹಾಕ್ಕೊಂಡೆ. ಟೋಟಲಿ ಎರಡು ಕಪ್ಪು ಜಾಮೂನ್ ಮಿಕ್ಸ್ ತಗೊಳ್ಳಿ. ಇವಾಗ ನೋಡೋಣ, ಹಾಲಿನ ಕನ್ಸಿಸ್ಟೆನ್ಸಿ ಬೇಕು ಅನಿಸಿದ್ರೆ ಹಾಲು ಮಿಕ್ಸ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಲಂಪ್ಸ್ ಇಲ್ಲದೆ ಇರೋ ಥರ ಚೆನ್ನಾಗಿ ವಿಸ್ಕಿಂದ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಹಾಲು ಬೇಕಾಗತ್ತೆ. ಇನ್ನು ನಾವು ಒಂದು ಕಾಲು ಕಪ್ಪಿಗಿಂತ ಜಾಸ್ತಿ ಹಾಲು ತಗೊಳ್ಳೋಣ, ಯಾಕೆಂದರೆ ರವೆ ಹಾಲನ್ನ ಹೀರ್ಕೊಳ್ಳುತ್ತೆ ಅಲ್ವಾ. ಸ್ವಲ್ಪ ಹಾಕಿ ಸ್ವಲ್ಪ ಉಳಿಸಿದ್ದೀನಿ. ಇದಕ್ಕೆ ನಿಮಗೆ ಬೇಕು ಅನಿಸಿದ್ರೆ ಒಂದು ಎರಡು ಮೂರು ಡ್ರಾಪು ವೆನಿಲಾ ಎಸೆನ್ಸ್ ಹಾಕಿ. ಇದು ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕ್ಕೋಬೋದು. ಮತ್ತು ಇಲ್ಲಿ ಬೇಕಿಂಗ್ ಪೌಡರು ಮತ್ತು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ ನಾನು. ಇದನ್ನ ಒಂದು ಹಾಫ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಅರ್ಧ ಒಂದು ಕಾಲು ಸ್ಪೂನಷ್ಟು ಹಾಕೋಣ ಸಾಕು. ಕೇಕು ಕ್ವಾಂಟಿಟಿ ನೋಡ್ಕೊಳ್ಳಿ ನೀವು. ಸ್ವಲ್ಪನೇ ಹಾಕ್ಕೊಂಡ್ರೆ ಬೇಕಿಂಗ್ ಸೋಡಾ ಸಾಕಾಗುತ್ತೆ ನೋಡಿ.
ಒಂದು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಮತ್ತು ಬೇಕಿಂಗ್ ಪೌಡರು ಅಷ್ಟೇ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಯಾಕೆಂದರೆ ಫ್ಲಫಿನೆಸ್ ಬರುತ್ತೆ ಇದರಲ್ಲಿ. ಬೇಕಿಂಗ್ ಪೌಡರು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಟೋಟಲಿ ನಮಗೆ ಒಂದೂವರೆ ಕಪ್ಪು ಹಾಲು ಬೇಕಾಯಿತು. ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ಈ ಹಾಲನ್ನು ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ನಿಧಾನವಾಗಿ ಮಿಕ್ಸ್ ಮಾಡೋಣ. ಈಗ ನಾವು ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಹಾಕಿದ್ಮೇಲೆ ಜಾಸ್ತಿ ಮಿಕ್ಸ್ ಮಾಡೋಷ್ಟಿಲ್ಲ, ಫ್ಲಫಿನೆಸ್ಸು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಕನ್ಸಿಸ್ಟೆನ್ಸಿ ಈ ಥರ ತಡಿ ಇದರಲ್ಲಿ ತೋರಿಸ್ತೀನಿ ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಆಗ ನಮಗೆ ಕಪ್ಪಿಗಳಿಗೆ ಹಾಕೋಕ್ಕೆ ಸರಿ ಹೋಗುತ್ತೆ. ಫ್ರೆಂಡ್ಸ್, ನಾನು ಉಪ್ಪು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಟಿದ್ದೀನಿ. ಈ ಥರ ಪ್ರೀ ಹೀಟಿಗೆ ಟೆನ್ ಮಿನಿಟ್ಸ್ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಕಪ್ ಕೇಕ್ನ ಜೋಡಿಸೋಣ. ಈಗ ಫ್ರೆಂಡ್ಸ್, ಇದನ್ನೆಲ್ಲ ನಾವೇನು ಮಾಡ್ಕೊಂಡಿದ್ವಿ ನೋಡಿ, ಬ್ಯಾಟರು ಒಂದು ಐದು ನಿಮಿಷ ಇಟ್ಮೇಲೆ ಈ ಥರ ಚೆನ್ನಾಗಾಗಿರುತ್ತೆ. ಇದನ್ನು ಈ ಕಪ್ ಕೇಕ್ಗಳ ಮೌಲ್ಡಿಗೆ ಹಾಕೋಣ. ಬೇಗ ತೆಗಿಲಿಕ್ಕೂ ಈಸಿ ಆಗುತ್ತೆ. ನೀವು ಕಪ್ ಕೇಕ್ಸ್ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ್ದಾರ ಮೌಲ್ಡಲ್ಲಿ ಹಾಕು ಬೇಯಿಸ್ಕೋಬೋದು. ಇದರಲ್ಲಿ ಅರ್ಧದಷ್ಟು ಹಾಕಿದ್ರೆ ಸಾಕಾಗುತ್ತೆ. ಹಿಂಗೆ ಟ್ಯಾಪ್ ಮಾಡಿ ಎಲ್ಲದನ್ನು ಒಂದು ಅರ್ಧ ಹಾಕಿದ್ರೆ ಬೇಯಲಿಕ್ಕೆ ಅದು ಫುಲ್ ಫಿಲ್ ಆಗುತ್ತೆ ಬೆಂದುಬಿಟ್ಟು. ಹೀಗೆ ಎಲ್ಲದಕ್ಕೂ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಎಲ್ಲ ನಾವು ಅರ್ಧದಷ್ಟು ಫಿಲ್ ಮಾಡಿದ್ವಿ. ಅದ್ರ ಮೇಲೆ ಸ್ವಲ್ಪ ಬಾದಾಮಿ ಫ್ಲೇಕ್ಸ್ನ ಕಟ್ ಮಾಡಿ ಹಾಕಿತಾ ಇದ್ದೀನಿ. ಬಾದಾಮಿನ ಕಟ್ ಮಾಡಿ ಬೆಂದ ಮೇಲೆ ಅದು ಚೆನ್ನಾಗಿ ಡೆಕೋರೇಟಿವ್ ಆಗಿ ಕಾಣುತ್ತೆ. ಫ್ರೆಂಡ್ಸ್, ಈಗ ನಾವೆಲ್ಲದಕ್ಕೂ ಮಾಡಾಯಿತು, ಬಾದಾಮಿ ಫ್ಲೇಕ್ಸ್ ಹಾಕಾಯಿತು. ಈಗ ನಾವು ಇದನ್ನು ಬೇಯಲಿಕ್ಕೆ ಈ ಥರ ಈ ಥರ ಎಲ್ಲ ಕಪ್ಸ್ನು ಜೋಡಿಸೋಣ. ಇದೊಂದು ಫಿಫ್ಟೀನ್ ಮಿನಿಟ್ಸು ಈ ಹೀಟಲ್ಲಿ ಪ್ರೀ ಹೀಟ್ ಮಾಡಿದ್ದೀನಿ ನಾನು ಟೆನ್ ಮಿನಿಟ್ಸು. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಬೆಂದರೆ ನಾವು ಸ್ವಲ್ಪ ಸ್ವಲ್ಪ ಹಾಕಿದ್ದೀವಲ್ಲ ಹಾಫ್ ಕಪ್ಪಷ್ಟು, ನಮ್ಮ ಕಪ್ ಕೇಕ್ ರೆಡಿ ಆಗುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಮತ್ತು ಹೆಲ್ದಿಯಾಗಿದೆ. ಜಾಸ್ತಿ ಏನು ನಾವು ಅನ್ಹೆಲ್ದಿದು ಹಾಕಿಲ್ಲ. ಇದನ್ನು ಒಂದು ಎದುರಿಂದನಾದ್ರು ಮುಚ್ಚಿಬಿಡೋಣ. ಈಗ ಫ್ರೆಂಡ್ಸ್, ಈಗ ಎಲ್ಲ ಬೇಕಾಗಿದೆ. ಒಂದು ಹದಿನೈದು ನಿಮಿಷ ಬೇಕ್ ಮಾಡಿದ್ರೆ ಸಾಕು. ನೀವೆಷ್ಟು ಹಾಕಿರ್ತೀರೋ ಅಷ್ಟು ಫ್ಲಫಿಯಾಗಿ ಬಂದಿರುತ್ತೆ ನೋಡಿ. ಜಾಮೂನ್ ಮಿಕ್ಸ್ ಹಾಕಿದ್ದೀವಲ್ಲ, ಅದಕ್ಕೆ ಅಲ್ಲಲ್ಲೇ ಜಾಮೂನ್ ಕಲರು ಬಂದಿದೆ. ಹಿಂಗಂದ ತಕ್ಷಣ ಡಿಮೋಲ್ಡ್ ಆಗೋಗುತ್ತೆ ಈಸಿಯಾಗಿ, ಕಷ್ಟಪಡೋಷ್ಟಿಲ್ಲ. ಇನ್ನೂ ಸುಡ್ತಾ ಇದೆ ಕೇಕ್ಗಳೆಲ್ಲ ನೋಡಿ, ಚೆನ್ನಾಗಿ ಬೆಂದಿದೆ. ಇಲ್ಲಿ ನೋಡಿ, ಇದನ್ನು ಕಟ್ ಮಾಡೋದು ತುಂಬ ಈಸಿ.
ಜಸ್ಟ್ ಹಿಂಗೆ ಇಷ್ಟು ಫ್ಲಫಿ ಫ್ಲಫಿಯಾಗಿ ಬಂದಿದೆ. ನೀವು ಅಷ್ಟೇ ಮನೇಲಿ ಮಕ್ಕಳಿಗೆ ಈಸಿಯಾಗಿ ಇರೋ ಜಾಮೂನ್ ಮಿಕ್ಸಲ್ಲಿ ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದ ಮಾಡಿಕೊಡಿ. ಇದನ್ನು ಅಷ್ಟೇ ಮತ್ತೆ ಈ ಕಪ್ ಕೇಕ್ ಕಪ್ಗಳನ್ನ ನೀವು ರಿಯೂಸ್ ಮಾಡ್ಬೋದು ಕಪ್ ಕೇಕ್ ಮಾಡಲಿಕ್ಕೆ. ಜಸ್ಟ್ ಹಿಂಗೆ ಮಾಡಿದ್ರೆ ಸಾಕು, ಎಲ್ಲ ಬಿಟ್ಕೊಂಡೋಗುತ್ತೆ. ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಎಷ್ಟು ಈಸಿಯಾಗಿ ಮಕ್ಕಳಿಗೆ ಇಷ್ಟ ಆಗುವಂಥ ಕಪ್ ಕೇಕ್ನ ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದ ಮಾಡ್ಬೋದು ಅಂತ. ಇದಕ್ಕೆ ನೀವು ಚಾಕ್ಲೇಟ್ ಸಿರಪ್ಪು ಅಥವಾ ಯಾವ್ದಾರು ಹನಿ ಏನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಿದರೂ ಇಷ್ಟ ಆಗುತ್ತೆ ಮಕ್ಕಳಿಗೆ. ಆದರೆ ಸ್ವೀಟ್ ನಾವು ಹಾಕಿರೋ ಅಷ್ಟು ಪರ್ಫೆಕ್ಟಾಗಿದೆ. ನಾವು ಇದಕ್ಕೆ ಚಾಕ್ಲೇಟ್ ಸಿರಪ್ಪು ಆ್ಯಡ್ ಮಾಡೋಣ, ಅವಾಗ ಮಕ್ಕಳಿಗೆ ಸಖತ್ ಇಷ್ಟ ಆಗುತ್ತೆ. ಸ್ವಲ್ಪ ಕೂಲಾದರೆ ಚಾಕ್ಲೇಟ್ ಸಿರಪ್ಪು ಗಟ್ಟಿಯಾಗಿಬಿಡುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಿ ಅಲ್ಲ, ನೀವು ಮಾಡಿ ಎಂಜಾಯ್ ಮಾಡಿ. ಇದ್ರ ಮೇಲೆ ಸಕ್ಕರೆ ಗ್ರ್ಯಾನ್ಯೂಲ್ಸ್ನ ಹಾಕಿದ್ರೆ ನೋಡಿ ಇನ್ನೂ ಸಖತ್ತಾಗಿ ಡೆಕೋರೇಟಿವ್ ಆಗಿ ಕಾಣುತ್ತೆ. ಮನೇಲಿರೋ ಫ್ಯೂ ಇಂಗ್ರೀಡಿಯೆಂಟ್ಸಿಂದ ತುಂಬ ಚೆನ್ನಾಗಿರೋ ನಮ್ಮ ಮನೇಲಿರೋ ಜಾಮೂನ್ ಮಿಕ್ಸಿಂದ ಮಾಡಿರೋಂಥ ಕಪ್ ಕೇಕ್. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Okay, thank you so much for watching. Okay friends, ಮತ್ತೆ ಈ ಥರ ಯುನೀಕ್ ರೆಸಿಪಿ ಜೊತೆ ಮತ್ತೆ ಭೇಟಿಯಾಗೋಣ. Thank you so much.